ಹಾಗೆ ಅವ್ರು ಹೋದ್ಮೇಲೆ I was feeling orphaned. ಮೊದಲಿಂದಲೂ ಹೇಗೆ ರಾಜಗುರುಜಿಯವರದ್ದು ಆತ್ಮೀಯತೆ ಇತ್ತು, ಯಾಕೆ ಕಿರಾಣ ಘರಾಣದ ಇನ್ನೂ ಸ್ವಲ್ಪ ಆಳವಾಗಿ ಹೋಗಬಾರ್ದು ಅಂತ ಹೇಳಿ ನಾನು ಅವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡಿದೆ. ಅದು ನನಗೆ ಎಷ್ಟು ತಿಳಿತಿತ್ತೋ ಬಿಡ್ತಿತ್ತೋ ದೇವ್ರಿಗೆ ಗೊತ್ತು, ಬಟ್ ಅದು ನಡೀತಿತ್ತಾಗ. ಅವ್ರ ಅನುಕರಣೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅನುಕರಣೆ ಮಾಡ್ಲಿಕ್ಕೆ ಅವ್ರನ್ನ ಹೋದರೆ ಅದು ಹಾಳಾಗಿ ಹೋಗ್ಬಿಡ್ತಾರೆ ಗಾಯಕರು. ಏನಪ್ಪ ಇವತ್ತು ಎಷ್ಟು ಟೆನ್ಷನಲ್ಲಿದ್ದೀನಿ, ಏನು ಮಾಡೋದು ಅಂತ ಗುರುಗಳ ಹತ್ರ ಕೂತ್ಕೊಂಡ ಮೇಲೆ ಒಂದು ರಾಗದ ಓಪನ್ ಆದಾಗ it is total refreshing. ಈಗ ಅವ್ರು ಈಜಾಡೋದನ್ನು ತೋರಿಸಿದ್ರು ಅಷ್ಟೇ, ನಾನು ಈಜಾಡಬೇಕಲ್ಲ ಅವ್ರ ಜೊತೆಗೆ. ಮೊದಲೇದ್ದು ನೀವು ಹೇಳಿದ್ದು ನಮಗೋಸ್ಕರ, ಅಂತರಾತ್ಮಕ್ಕೋಸ್ಕರ, ಇದು ಜಗತ್ತಿಗೋಸ್ಕರವಾಗಿ.
ಸರ್, ನೀವು ರಾಜಗುರುಗಳ ಹತ್ರ ಕಲಿತು ಹಾಡಲಿಕ್ಕೆ ಎಲ್ಲ ಶುರು ಮಾಡಿದ್ಮೇಲೆ ಗಂಗೂಬಾಯಿಯವ್ರ ಹತ್ರ ಹೋಗಲಿಕ್ಕೆ ಏನು ಕಾರಣ?
ಇದು ಏನಾಯಿತು ಅಂದರೆ, ರಾಜಗುರೂಜಿಯವರು ಹೋದ್ಮೇಲೆ ನನಗೊಂದು, ಅವರು ಹೋದ್ಮೇಲೆ ನಾನು ಧಾರವಾಡದಲ್ಲಿದ್ದೆ.
ಹ್ಞೂ
ನನಗೆ ಅಂಥ ಮಹಾಜ್ಞಾನಿ ಮೇಧಾವಿ ಸಂಗೀತಗಾರರು ಒಂದು ದೊಡ್ಡ ಶಿಖರ ಮೇರು ಪರ್ವತ ಇದ್ದರು. ಅವ್ರು ಹೋದ್ಮೇಲೆ ಸ್ವಲ್ಪ ಗ್ಯಾಪ್ ಶುರುವಾಯ್ತು ನನಗೆ.
ಹ್ಞೂ
ಅದು ಹೇಗಿತ್ತಂದರೆ, ಅವ್ರ ಜೊತೆಲಿದ್ದಾಗ ಈ ಎಲೆಕ್ಟ್ರೋ ಮ್ಯಾಗ್ನೆಟ್ ಅಂತಾರಲ್ಲ, ಎಲೆಕ್ಟ್ರಿಸಿಟಿ ಕೊಡೋವರೆಗೂ ಆ ಮ್ಯಾಗ್ನೆಟ್ ಕೆಲಸ ಅದ್ಭುತವಾಗಿ ಮಾಡ್ತಿರ್ತದೆ. ಎಲೆಕ್ಟ್ರೋ ಮ್ಯಾಗ್ನೆಟ್, ಒರಿಜಿನಲ್ ಮ್ಯಾಗ್ನೆಟ್ ಬೇರೆ. ಅದು ಹಾಗೆ ಅವ್ರು ಹೋದ್ಮೇಲೆ I was feeling orphaned.
ಹ್ಞೂ
ಆದರೆ ಅದೇ ಒಂದು ವಾತಾವರಣದ ಪರಂಪರೆ ಮುಂದೆ ಅಫ್ಕೋರ್ಸ್ ಸಂಗೀತಗಾರರು, ಅನೇಕ ಸಂಗೀತಗಾರರ ಜೊತೆಯಲ್ಲಿ ರಾಜಗುರೂಜಿ ಆ ಕಿರಾಣ ಘರಾನದ ಪರಂಪರೆ ನಡೀತಾ ಇತ್ತು. ನನಗೆ ಆ ಸಮಯದಲ್ಲಿ ಪಂಡಿತ್ ಸೋಮನಾಥ್ ಮರಡೂರವರು, ಪಂಡಿತ್ ಮಾಧವ್ ಗುಡಿಯವರು, ಇವರೆಲ್ಲ ಸಂಸರ್ಗ ಇದ್ದೇ ಇತ್ತು. ಆಮೇಲೆ ಪಂಡಿತ್ ಗಣಪತಿ ಭಟ್ರು, ನಮ್ಮ ಗುರು, ಹಿರಿಯ ಗುರುಬಂಧು, ಇವರೆಲ್ಲರೂ ಸಂಗೀತ ಸಂಸರ್ಗದಿಂದ ವಿಶೇಷವಾಗಿ ಸೋಮನಾಥ್ ಮರಡೂರ ಹತ್ರ ಕೂಡ ಅನೇಕ ಕಿರಾಣ ಘರಾಣದು ಕೆಲವು ಅವರು ಕಿರಾಣ ಘರಾಣದ ವೈಶಿಷ್ಟ್ಯ ಗಾಯಕರು ಮಾಧವ್ ಗುಡಿಯವರು, ಇವರಿಬ್ಬರ ಜೊತೆಗೆ ನಾನು ನಡೀತಾ ಇತ್ತು.
ಹಾಸನಗಿ.
ನನಗೆ ಬಂದಾಗಿಂದಲೂ ಮೊದಲಿಂದಲೂ ಹೇಗೆ ಗುರುಜಿಯವರದ್ದು ಆತ್ಮೀಯತೆ ಇತ್ತು, ಹಾಗೆ ನಾನು ಅಲ್ಲಿ ಅಪರ ಜಿಲ್ಲಾ ದಂಡಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೆ. ಹಾಗೆ ಹೀಗೆ ಎಲ್ಲ ಸಂಗೀತಗಾರರು ಅಷ್ಟೇ ಆತ್ಮೀಯತೆ. ಹಾಗೂ ಗಂಗೂಬಾಯಿಯವರು ನನ್ನ ಮೇಲೆ ಬಹಳ ಪ್ರೀತಿ ಇದ್ದರು, ಅಕ್ಕವರು. ಸೊ ಹೀಗಾಗಿ ಅವ್ರು ಹೋದ ಮೇಲೆ ಒಂದು ಸಲ ನನಗೆ ಅವರು ಯಾಕೆ ಕಿರಾಣ ಘರಾಣದ ಇನ್ನೂ ಸ್ವಲ್ಪ ಆಳವಾಗಿ ಹೋಗಬಾರ್ದು ಅಂಥೇಳಿ ನಾನು ಅವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡಿದೆ. ಸ್ವಲ್ಪ ನನಗೆ ಖಂಡಿತವಾಗಿ, ಯಾಕಂದರೆ ಈ ನಮ್ಮ ಬಸವರಾಜ ರಾಜಗುರುಗಳ ಹತ್ರ ಏನು ಒಂದು ಆ ಚಮಕ್ ಸಂಗೀತದಲ್ಲಿತ್ತು, ಆ ಸೌಂದರ್ಯ, ಚಮಕ್ಕು, ಸ್ವರದ ಸೌಂದರ್ಯ, ಅಲ್ಲಿ ಸೌಂದರ್ಯ ಇತ್ತು. ಗಂಗೂಬಾಯಿ ಅಕ್ಕವ್ರ ಹತ್ರ, ಹಾನಗಲ್ ಹತ್ರ ಗಾಂಭೀರ್ಯ ಕಾಣಿಸ್ಲಿಕ್ಕೆ ಶುರುವಾಯಿತು.
ಗಾಂಭೀರ್ಯ.
ರಾಗದ ಗಾಂಭೀರ್ಯ ಹೆಂಗೆ ಡೆವಲಪ್ ಮಾಡಿದ್ರು. ಸೊ ನನಗೆ ಹೋಗಿ ಪ್ರಾರ್ಥನೆ ಮಾಡಿದೆ, ಅವರು ಖಂಡಿತವಾಗಿ ಒಪ್ಪಿಕೊಂಡು ನನಗೆ ಅವರಿರೋವರೆಗೂ ಆ ಕಿರಾಣ ಘರಾನದ ಗಾಂಭೀರ್ಯ ಹೇಗೆ, ಅದನ್ನು ರಾಗಗಳನ್ನು ವಿಸ್ತಾರ ಮಾಡೋದು, ಮುಲ್ತಾನಿ, ಪುರ್ಯಾಧನಶ್ರೀ, ತೋಡಿ, ಭೈರವ್ ಇವನ್ನೆಲ್ಲ ಸ್ವಲ್ಪ ಮಾಹಿತಿಯನ್ನು ನಾನು ಅವ್ರ ಹತ್ರ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನನಗೆ ಎಷ್ಟು ಸಾಧ್ಯ ಆಗ್ತದೋ ನನ್ನ ಆ ಸಮಯದಲ್ಲಿನ ಸಮಯ ಬಾಹು ಆ ಜವಾಬ್ದಾರಿ ನಡುವೆ ಹೇಗೋ ಸಮಯವನ್ನು ಮಾಡಿಕೊಂಡು ನಾನು ಅಕ್ಕವ್ರ ಹತ್ರ ಹುಬ್ಳಿಗೆ ಹೋಗಿ ನಾನು ಸಹ ಅಲ್ಲಿ ಅವ್ರ ಹತ್ರ ಸ್ವಲ್ಪ ಶಿಷ್ಯತ್ವ ಅವರು ಸಂಪಾದಿಸಿಕೊಂಡು ತಕ್ಕ ಮಟ್ಟಿಗೆ ತೊಗೊಂಡೆ ನಾನು.
ಈಗ ರಾಜಗುರುಗಳ ಹತ್ರ ಕಲಿಕೆಗೆ ಒಂದು ದಿನದ ಕಲಿಕೆಯನ್ನು ವಿವರಿಸೋದಾದರೆ ಹೆಂಗಿರ್ತಿತ್ತು ಟೈಮ್ ಟೇಬಲ್ ಅದು?
ಅವ್ರದ್ದು ಸಮಯ, ನಾನು ಅಲ್ಲಿ ಅತ್ಯಂತ ದೊಡ್ಡ ಹುದ್ದೆಯಲ್ಲಿದ್ದೆ. ಅಪರ ಜಿಲ್ಲಾಧಿಕಾರಿ, ತಮಗೆ ಗೊತ್ತು, 17 ತಾಲೂಕುಗಳು ರಾಯಚೂರು ಧಾರವಾಡ ಜಿಲ್ಲೆ, ಅವಿಭಜಿತ ಧಾರವಾಡ ಜಿಲ್ಲೆ ಅಪ್ ಟು ಹಿರಿಯೂರು, ರಾಣೆಬೆನ್ನೂರುವರೆಗೂ ಕೂಡ ಅದು ವಿಸ್ತಾರವಾದಂಥದ್ದು.
ಹೌದು, ದೊಡ್ಡದು ಅವಿಭಜಿತ ಧಾರವಾಡ, ಅದು. ಹೌದು.
ಈ ಕಡೆಗೆ ಕಾರವಾರದ ಬಾರ್ಡ್ರು,
ರೋಣು ರೋಣ ನರಗುಂದು, Kittur,
ರೋಣ, ಎಲ್ಲಿಂದ ಎಲ್ಲಿಗೆ ಅವಿಭಜಿತ ಧಾರವಾಡ ಭಾಳ ದೊಡ್ಡ ದೊಡ್ಡ, I think it was biggest district area wise.
biggest district at the time. ನಾವು
ಅದಕ್ಕೆ ನನಗೇನು ಮಾಡ್ತಿದ್ದೆ, ರಾತ್ರಿ 8, 8:30 ತನಕ ಆಫೀಸ್ ಆಗಿಬಿಡೋದು ನನಗೆ. ಎಲ್ಲ ಜಿಲ್ಲಾಧಿಕಾರಿಗಳು ಅದ್ಭುತವಾದಂಥ ಕಾರ್ಯಕ್ಷಮತೆಗಳು ಅಂತ ಜಿಲ್ಲಾಧಿಕಾರಿಗಳಿದ್ದರು ನಾನು ಆಗ ಸಮಯದಲ್ಲಿ. ಜಿ.ವಿ. ಕೃಷ್ಣರಾವ್, ಶಂಕರಲಿಂಗೇಗೌಡರು, ಆಮೇಲೆ ಅಗ್ವಾನಿಯವರು, ಇವರು ಎಲ್ಲ ನಡೆದೂರು ಸ್ವಲ್ಪ ದಿವಸವರೆಗೆ ಇವರೆಲ್ಲ ಎಲ್ಲ ಅದ್ಭುತವಾದಂಥ ಜಿಲ್ಲಾಧಿಕಾರಿಗಳು. ಸೊ ಹೀಗಾಗಿ ಅದು ಭಾಳ ಜವಾಬ್ದಾರಿಯುತ ಕೆಲಸದಲ್ಲಿದ್ದಾಗ ನನಗೆ 7:30 8ರ ಮೇಲೆ ನಾನು ಮನೆಗೆ ಬರ್ತಾಯಿದ್ದೆ. 8 ಬಂದಮೇಲೆ 8, 8:30ಗೆ ಅವ್ರಿಗೆ ಗೊತ್ತಿತ್ತು ನನ್ನ ಸಮಸ್ಯೆ. ಆದರೆ ಆ ನನ್ನ ಆ ಹಸಿವನ್ನು ಅವ್ರಿಗೆ ಗೊತ್ತಿತ್ತು. ಆದ್ದರಿಂದ 8, 8:30 ಮೇಲೆ ನಾವು ಮನೆಗೆ, ಅವ್ರ ಮನೆಗೆ ಊಟ ಮಾಡಿ ನಾನು ಹೋದರೆ, ರಾಜಗುರೂಜಿ ಅವ್ರ ಮನೆಗೆ ಹೋದರೆ ರಾತ್ರಿ 11, 11, 11:30ವರೆಗೆ ಅವರು 8ರಿಂದ ಅವ್ಯಾಹತವಾಗಿ ಪಾಪ ನಾನು ಹೋಗೋದ್ರಲ್ಲಿ ಅವರು ತಮ್ಮ ರಾತ್ರಿ ಫಲಾಹಾರ ಮುಗಿಸ್ಕೊಂಡು ಕೂತಿರೋರು.
ರಾಜಗುಳ ಮನೆ
ಅವ್ರ ಮಗ ನಿಜಗುಣಿ ರಾಜಗುರು ಅವರು, ಆಮೇಲೆ ಒಬ್ಬ ತಬಲ್ಜಿ ಅವರಿಗೆ ತಬಲಾ ಪ್ಲೇಯರ್ ಹೇಳಿರ್ತಿದ್ರು. ಅದು ಹೋದ್ಮೇಲೆ ಒಂದು ರಾಗನೇ ಅವರು ಒಂದು 2-3 ತಾಸು ತನಕ ತೊಗೊಂಡ್ಬಿಡೋರು ಒಂದೊಂದು ರಾಗ. ಅದು ನನಗೆ ಎಷ್ಟು ತಿಳಿತಿತ್ತೋ ಬಿಡ್ತಿತ್ತೋ ದೇವ್ರಿಗೆ ಗೊತ್ತು, ಬಟ್ ಅದು ನಡೀತಿತ್ತಾಗ. ಅವ್ರು ಹೇಳ್ತಿದ್ರು, ನನಗೆ ನೀವು ಅಷ್ಟು ಕೊಡ್ತಾ ಇದ್ದೀರಿ, ನನ್ನ ತಲೆಯಲ್ಲಿ ಹೋಗ್ಬೇಕಲ್ಲ ಗುರುಗಳೇ ಅಂತ ಕೇಳ್ತಿದ್ದೆ ನಾನು. ಇಲ್ಲ, ಅದು ಮುಂದೆ ತಾನೇ ನಿಮ್ಗೆ ಓಪನ್ ಆಗ್ತದೆ ತಗೊಳ್ರಿ ಅಂತೇಳಿ. ಯಾಕಂದರೆ ಒಬ್ಬ ಮಹಾನ್ ಸಂಗೀತಗಾರರ ಹತ್ರ ಕೂತ್ಕೊಂಡು ಈ ರೀತಿ ತಗೊಳ್ಳೋ ಶಕ್ತಿನೂ ಆ ಸಮಯಕ್ಕೆ ನಮಗೆ ಬೇಕಲ್ಲ, ತುಂಬಿಕೊಳ್ಳೋ ಪಾತ್ರೆ ದೊಡ್ಡದಿರ್ಬೇಕಲ್ಲ ನಂದು.
ತುಂಬ್ಕೊಳ್ಳೋಕೆ ಪಾತ್ರೆ ದೊಡ್ಡದಿರ್ಬೇಕು.
ಈಗ ಅನ್ನಿಸ್ತದೆ ನೋಡಿ ಅದು. ಆದರೆ ಆ ಭಾಗ್ಯ ಯಾವಾಗ ಸಿಕ್ಕಿತ್ತು, ಅದನ್ನು ಎಷ್ಟು ಸಾಧ್ಯ ಆಗ್ತದೆ, ಸಿಕ್ಕಷ್ಟು. ಮಳೆ ಬರ್ತಾ ಇದೆ, ಮಳೆಯಲ್ಲಿ ನನಗೆ ಎಷ್ಟು ಸಾಧ್ಯ ಆಗ್ತದೆ ಶೇಖರಣೆ ಮಾಡ್ಕೊಂಡ್ರೆ ಅಷ್ಟೇ. ಅದು ಅವರು ವಿದ್ಯಾಸಾಗರರು ಇದ್ದರು. ಆ ಆ ಮಾಸ್ಟರ್ಸ್ ಟಚ್ ಅಂತಾರೆ. ಈಗಲೂ ಕೂಡ ಅವ್ರ ಹಾಡುಗಳು ಕೇಳಿದಾಗ ಅದು ಇನ್ಇಮಿಟಬಲ್ ಅಂತ, ಅನನುಕರಣೀಯ. ಅವ್ರನ್ನ ಅನುಕರಣೆ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೇ ಅವ್ರನ್ನ ಸ್ಮರಿಸಿ ನೀವು ಅವ್ರು ಅಂಥ ಈ ಎಲ್ಲ ಮಹನೀಯರು ಹಾಗೇನೆ. ಏನೋ ಐದಾರು ಮಂದಿ ನಾವು ಉದಾಹರಣೆಗೆ ಹೇಳ್ತೇವೆ, ಸ ರೇ ಗ ಮ ಪ ಅಂತ ಹೇಳ್ತಿದ್ವಿ. ಸಾ ಅಂದರೆ ಸವಾಯ್ ಗಂಧರ್ವ, ರೇ ಅಂದರೆ ರಾಜಗುರು, ಗ ಅಂದರೆ ಗಂಗೂಬಾಯಿ ಹಾನ್ಗಲ್ರವರು, ಮ ಅಂದರೆ ಮಲ್ಲಿಕಾರ್ಜುನ ಮನ್ಸೂರ್ ಅವರು, ಪ ಅಂದರೆ ನಾವು ಭಾಳ ಮಂದಿ ಸೇರಿಸಿದ್ವಿ, ಪಂಡಿತ್ ಭೀಮಸೇನ್ ಜೋಶಿ, ಪಂಡಿತ್ ಪಂಚಾಕ್ಷರ ಗವಾಯಿಗಳು, ಹೀಗೆ ಇವರೆಲ್ಲ. ಇವ್ರನ್ನ ನೀವು ಅನುಕರಣೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅನುಕರಣೆ ಮಾಡಲಿಕ್ಕೆ ಅವ್ರನ್ನ ಹೋದರೆ ಅದು ಹಾಳಾಗಿ ಹೋಗಿಬಿಡ್ತಾರೆ ಗಾಯಕರು. ಯಾಕಂದರೆ ಅವರಿಂದ ಅವ್ರು ತೋರಿಸ್ಕೊಟ್ಟ ದಾರಿಯಲ್ಲಿ ಸ್ವಲ್ಪ ಸ್ವಲ್ಪ ಪ್ರಯಾಣ ಮಾಡ್ತಾ ಮಾಡ್ತಾ ಆ ಶಕ್ತಿ ಬರ್ಬೋದು ಹೊರತು ಅವ್ರನ್ನ ಅನುಕರಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಅಂಥವ್ರ ಹತ್ರ
ಬಟ್ ಈಗ ಅವರು ರಾತ್ರಿ 11, 11:30ವರೆಗೂ ಕಲಿಸಿದ್ದು ಮತ್ತು ರಿಯಾಜ್ ಮಾಡಬೇಕಾಗ್ತಿತ್ತಲ್ಲ, ಅದಕ್ಕೆ ಹೆಂಗೆ ಟೈಮ್ ಹೊಂದಿಸ್ತಿದ್ದೆ?
ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ಸ್ವರ ಸಾಧನೆ ಅಲ್ಲಿಂದ ಮಾರ್ನಿಂಗ್. ಈಗ ನಾವು 10 ಗಂಟೆ 9:30ಗೆ ಆಫೀಸ್ಗೆ ಹೋಗೋದು, ನೀವು ಅಲ್ಲಿವರೆಗೆ ಅದು ಸಮಯ ನಂದೇ ಇಲ್ಲ ಅದು. ಸೊ ಹೀಗಾಗಿ ನನಗೇನಾಗಿತ್ತಂದರೆ, ಕಚೇರಿ ವೇಳೆ ಬಿಟ್ಟರೆ ನಾನು ನನ್ನ ವಿಶ್ರಾಂತಿ, ನನ್ನ ಎಂಟರ್ಟೈನ್ಮೆಂಟೇ ಮ್ಯೂಸಿಕ್ ಆಗಿತ್ತು ಅಲ್ಲಿ. ರಾತ್ರಿ ಆದ ಕೂಡಲೇ ಇದು ಮ್ಯೂಸಿಕ್ನಲ್ಲಿ ಬಸವಳಿಯೋದು ಅಥವಾ ದೊಡವಾಗಿ ನನಗೆ ಅನಿಸ್ತಾನೆ ಇರಲಿಲ್ಲ. ಭಾಳ ಜನ ಇದ್ದಿದ್ದು 8:30ಗೆ ನೀವು ಅಷ್ಟೊತ್ತನಕ ಕೂತ್ಕೊಂಡು ಮತ್ತೆ ಬೆಳಗ್ಗೆ ಆಫೀಸಿಗೆ. ನನಗೆ ಅದು I use to refresh myself. ಆ 8ರಿಂದ 11ರ ಅವಧಿ ನನಗೆ ರೆಜುವಿನೇಷನ್ ಅವಧಿ ಇತ್ತು. I use to enter into an oxygen chamber ಥರ ಇತ್ತು ನನಗೆ ಅದು. ಅದು ಹೋದಾಗ ನನಗೆ ಶ್ರಮ ಅನ್ನಿಸ್ತಿರ್ಲಿಲ್ಲ. ಅವ್ರ ಹತ್ರ ಹೋಗುವಾಗ ಏನಪ್ಪ ಇವತ್ತು ಇಷ್ಟು ಟೆನ್ಷನಲ್ಲಿದ್ದೀನಿ, ಏನು ಮಾಡೋದು ಅಂತ ಗುರುಗಳ ಹತ್ರ ಕೂತ್ಕೊಂಡ ಮೇಲೆ ಒಂದು ರಾಗದ ಓಪನ್ ಆದಾಗ it is total refreshing. ನಾನು ಹೊರಗಡೆ 11ವರೆಗೆ ಬಂದಾಗ ನಾನು ಒಬ್ಬ ಸಣ್ಣ ಮಗುವಿನ ಏನು ಬ್ರೈನ್ ಫ್ರೆಶ್ ಇರ್ತದೆ, ಆ ಫ್ರೆಶ್ನೆಸ್ ನನಗೆ ಬರೋದು. So that use to give me tremendous energy for the next day's work. ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಸ್ವರ ಸಾಧನೆ ಮಾಡೇ ಮಾಡ್ತಿದ್ವಿ. ನಾನು ಬೆಳಗ್ಗೆ ಸ್ವರ ಸಾಧನೆ ಕೂತ್ಕೊಂಡಾಗ, ಯಾಕಂದರೆ ನನಗೆ ಆ ಅಲ್ಪಾವಧಿನ ನಾನು ಉಪಯೋಗಿಸ್ಕೊಳ್ಬೇಕಂತಕ್ಕಂಥ ಒಂದು ಹಂಬಲ ಬೇರೆ ಇತ್ತು ಧಾರವಾಡದಲ್ಲಿ ಆ ಸಮಯದಲ್ಲಿ. ಅದನ್ನು ಬೆಳಗ್ಗೆ ಕೂತ್ಕೊಂಡಾಗ ನನ್ನ ಸುದೈವಕ್ಕೆ ಈ ಬಸವರಾಜ್ ಬೆಂಡಿಗೇರಿ ಅಂತ ತಬಲ್ಜಿಯವರು, ಅವರು ಬೆಳಗ್ಗೆ ಬರ್ತಿದ್ರು.
ತಬಲ್ಜಿದ್ರು.
ನನಗೆ ಆರಾಮಿರ್ತೀನಿ ರೀ, ನೀವು ಯಾವ ಬೆಳಗ್ಗೆ ರಿಯಾಜ್ ಕೊಡ್ತೀರಿ, ನಾನು ರಾತ್ರಿ ಗುರುಗಳ ಹತ್ರ ಹೋಗ್ತೀನಿ, ನೀವು ಬೆಳಗ್ಗೆ ನೀವು ಬಂದಾಗ. ಪಾಪ ಅಲ್ಲಿ ಇರ್ತಕ್ಕಂಥ ಇನ್ನೊಬ್ಬ ತಬಲ್ಜಿ ರಾಚೆ ಹಿರೇಮಠ ಅಂತೇಳಿ, ಇವರಿಬ್ಬರು ರೆಗ್ಯುಲರ್ಲಿ ನನಗೆ ಯಾವಾಗಾದ್ರು ಸಿಕ್ಕವ್ರು ಬೆಳಗ್ಗೆ.
ಆಚೆ
ಬೆಳಗ್ಗೆ ಎದ್ದ ಕೂಡಲೇ ಇಲ್ಲಿ ಏನಾಗಿರ್ತದೆ ರಾತ್ರಿ ಬೆಳಗ್ಗೆ ಅದು ನನಗೆ. So what I use to learn with Rajguruji night time, ಬೆಳಗ್ಗೆ ನನಗೆ ಸಿಕ್ಕಾಗ ಅದನ್ನು ಬೆಳಗ್ಗೆ ಅದನ್ನು ಯೂಸ್ ಮಾಡ್ತಾಯಿದ್ದೆ.
ಈ ತಬಲಜಿ ಸಾಥ್ ಕೊಡ್ತಿದ್ದ ತಬಲ್ಜಿಗಳಿದ್ರಲ್ಲ, ಅವರು ನಿಮ್ಮ ಕಲಿಕೆಯ ಟೆಸ್ಟರ್ ಕೂಡ ಆಗಿರ್ತಿದ್ರು ಅವರು.
ಖಂಡಿತ ಅಲ್ಲಿ ಏನು ಹೇಳಿರ್ತಿದ್ರು ಅವನ್ನ ಅಲ್ಲಿ ಟೆಸ್ಟ್ ಮಾಡ್ತಿದ್ವಲ್ಲ, ಅದು ನನ್ನ ಚೌಕಟ್ಟಿಗೆ ಬರ್ತಾ ಇದೆ ಇಲ್ಲ ಪ್ರಯತ್ನ. ಅವರು ಮಾಸ್ಟರ್ ಯೂಸ್ ಟು ಲೀಲಾಜಾಲವಾಗಿ ಹಾಡಿರೋರು, ಅದನ್ನು ನಾನು ಪ್ರಯತ್ನ ಮಾಡಲೇಬೇಕಲ್ಲ. ಈಗ ಅವ್ರು ಈಜಾಡೋದನ್ನು ತೋರಿಸಿದ್ರು ಅಷ್ಟೇ, ನಾನು ಈಜಾಡಬೇಕಲ್ಲ ಅವ್ರ ಜೊತೆಗೆ.
ಈ ತಬಲಜಿಗಳು ಕೂಡ ಅಂಥದ್ದೊಂದು ಟೆಸ್ಟರ್ ಥರ ವರ್ಕ್ ಮಾಡ್ತಿದ್ರು.
ಅಲ್ಲಿ ತಬಲ ಇರೋದೇ ಅದಕ್ಕೆ.
ಹ್ಞೂ
ಸಂಗೀತದ ಲಯ ಜೊತೆಗೆ ಠೇಕಾ ಅದನ್ನು ಜೋಡಿಸಿದ್ದೆ ಅದಕ್ಕೆ.
ಟೇಕ.
ಎಲ್ಲಿದ್ರೆ ಸಂಗೀತಕ್ಕೆ ಅದಕ್ಕೆ ಲಂಗು ಲಗಾಮ್ ಇಲ್ಲದೆ ಸ್ವರ ಆಲಾಪ ಆಗ್ತದೆ ಅಷ್ಟೇ. ಅದನ್ನು ಒಂದು ಚೌಕಟ್ಟಿಗೆ ತರಬೇಕಲ್ಲ ಅದನ್ನು. ಅದಕ್ಕೆ ಲಯ, ಆ ಲಯದಲ್ಲಿ ಸಂಗೀತ ಸೇರಿದಾಗ ಅದಕ್ಕೆ ಶ್ರುತಿ ಲಯ, ಶ್ರುತಿ ಮಾತಾ ಲಯ ಪಿತಾ.
ಹೌದು.
ಅಲ್ಲಿ ಪಿತಾ ಅಂದರೆ ಸ್ವಲ್ಪ ಹಿಂಗಿರ್ಬೇಕು ಜೋರ್ ಹಂಗೆ ಲಯ ಹೇಳ್ತದೆ ನಮಗೆ. ನೀ ಎಲ್ಲಿ ಬೇಕಲ್ಲಿ ಇಷ್ಟು ಇಷ್ಟು ಬೇಕಾಗಿಲ್ಲ ಈ ರೀತಿ ಲಯ.
ಬಟ್ ಗಂಗೂಬಾಯಿ ಅವ್ರ ಜೊತೆ ಕೂತು ಕಲ್ತದ್ದು ಅದಕ್ಕೆ ಹೆಂಗೆ ಟೈಮ್ ಹೊಂದಿಸ್ತಿದ್ರಿ?
ಅವ್ರು ಹೋದ್ಮೇಲೆ, ಗುರೂಜಿಯವ್ರು ಹೋದ್ಮೇಲೆ ನಾನು I used to go to, ಅಲ್ಲ ಅವ್ರು ಹೋದ್ಮೇಲೆ ಅವ್ರದ್ದು ಕಲಿಸೋ ಶೈಲಿ ಬೇರೆ ಇರ್ತಿತ್ತು ಅವ್ರದ್ದು.
ಅದೇ ಅದಾದಮೇಲೆ ಅದೇನು ಅದು ಹೆಂಗೆ ಅಂತ.
ಅವ್ರದ್ದು ಹೇಗಂದರೆ ಅನುಭೂತಿ ಜಾಸ್ತಿ.
ಹ್ಞೂ
ಅವರು ಒಂದು ಸಣ್ಣದು ಒಂದು ಏನು ಹರ್ಕತ್ತು ಹೇಳಿಬಿಟ್ಟು ನನಗೆ I remember, ನನಗೆ ಅವರು ಅವ್ರ ಹತ್ರ ಭಾಳ ಕಲ್ತು, ನಾ ಪುರಿಯಾಧನಶ್ರೀ ಕಲ್ತಿದ್ದೆ ಅವ್ರ ಹತ್ರ, ಕಲಿಸಿದ್ರು ಪುರಿಯಾಧನಶ್ರೀ ಮುಲ್ತಾನಿ. ಅವರು ಒಂದು ನಿಮ್ಗೆ ಅದನ್ನು ದಾರಿ ತೋರಿಸ್ಕೊಟ್ಟು ಅವರು ನಿಂತ್ಕೊಂಡ್ಬಿಡು. ಅವ್ರ ಸ್ಟೈಲ್ ಅಂದರೆ ನೀವು ಮುಂದೆ ಕೊಡ್ತಿರ್ಲಿಲ್ಲ ಅವರು. ನನಗೆ ಇರಿಸು ಮುರುಸು. ಅವರು ನಮಗೊಂದು ಹೇಳ್ಬಿಟ್ಟು ಹೊರಗಡೆ ಹೋಗಿ ಆ ಗಿಡ ನೋಡೋದು, ಅಲ್ಲೇನಾಯಿತು ಇಲ್ಲೇನಾಯಿತು, ಮೊಮ್ಮಕ್ಕಳ ಜೊತೆ ಮಾತಾಡೋದು.
ನೀವು ಇಲ್ಲಿ ವರ್ಕ್ ಮಾಡೋರು.
ನನಗೆ ಇದೇನಪ್ಪ ಅಂದರೆ ಉದ್ದೇಶ, ಅವ್ರ ಶೈಲಿ ಹಂಗಿತ್ತು.
ಹ್ಞೂ
ಸವಾಯಿ ಗಂಧರ್ವರು ಕಲ್ತದ್ದು ಶೈಲಿ ಹಾಗೆ. ಭೀಮಸೇನ್ ಜೋಶಿಯವರು ಕೂತ್ಕೊಂಡು ಅವರೇ ಹೇಳ್ಯಾರ, ಸವಾಯಿ ಗಂಧರ್ವರ ಹತ್ರ ನಾನು ಫಾರ್ಮಲಾಗಿ ಕೂತು ನನಗೆ 3 ತಾಸು ನಮ್ಮೆದುರಿಗೆ ಅವರು ಹಾರ್ಮೋನಿಯಮ್ಮು ತಂಬೂರು ಇಟ್ಕೊಂಡು ಕಲಿಸಿ, ಎದುರಿಗೆ ಕೂತು ಕಲಿಸಿದ ಗುರುಗಳು ರಾಜಗುರುಗಳು.
ಹೌದು ಹೌದು. ಹ್ಞೂ
ಇವ್ರೇನಾದ್ರು ಒಂದು ಹರ್ಕತ್ತು ಒಂದೆರಡು ಹೇಳ್ಬಿಟ್ಟು ಅಲ್ಲಿ ಹೊರಗಡೆ ಹೋಗಿ ನಿಂತ್ಬಿಡೋರು.
ಹ್ಞೂ
ಇದೆಲ್ಲರಿಗೂ ಗೊತ್ತಿತ್ತು. ಆ ನಂತರ ಅದನ್ನಂದರೆ ಅಲ್ಲಿಂದ ಕೂತು ಕೇಳೋರು, ನಾವು ಹೇಗೆ ಹಾಡ್ತಾ ಇದ್ದೀವಿ, ಅದು ಸರಿಯೇ ಇದೆ ಇಲ್ವ, ಅಬ್ಸರ್ವೇಷನ್ ಅಂದರೆ ಪ್ರಾತ್ಯಕ್ಷಿಕೆ ಅದು.
ಅಬ್ಸರ್ವ್ ಮಾಡ್ತಿದ್ರು ಅದನ್ನು,
ಎಷ್ಟು ಹೇಳಿದ ಆಮೇಲೆ ಬಂದಮೇಲೆ ಇದು ಹಿಂಗೆ ಆಡಿದರೆ ನೀವು ಹಿಂಗಂತ ಮತ್ತೆ ಸರಿಪಡಿಸೋರು. ಅಂದರೆ ಕಲಿಸುವ ವಿಧಾನಗಳು ಪ್ರತಿಯೊಬ್ಬ ಗುರುವಿಂದ ಗುರುವಿಗೆ ಬೇರೆ ಬೇರೆ ರೀತಿ ಇರ್ತದೆ. ಅವ್ರು ಯಾವ ರೀತಿ ಕಲ್ತಿರ್ತಾರೆ ಆ ಪದ್ಧತಿ ಇರ್ತದೆ. ಸೊ ಅವ್ರದ್ದು ಅಲ್ಲಿ ಸ್ವರದ ಗಾಂಭೀರ್ಯ, ಯಾವ ರೀತಿ ಸ್ವರಗಳ ಮೇಲೆ ಇರಬೇಕು. ಅವರು ಮಾತಾಡುವಾಗ ಭಾಳ ಸರಳ, ಏನರಪ್ಪ ಹೆಂಗಪ್ಪ ಅನ್ನೋರು. ಆದರೆ ಹಾಡ್ಲಕ್ಕೆ ಕೂತ್ಕೊಂಡಾಗ ಅದು ಒಂಥರ ಏನಪ್ಪ ಇದು, ಯಾವ ರೀತಿ ಇಲ್ಲಿ ಎಲ್ಲಿಂದ ಈ ಧ್ವನಿ ಬರ್ತದೆ, ಪಕ್ಕದಲ್ಲಿ ನೋಡ್ಬೇಕು ಯಾವ ಸ್ಪೀಕರಿಂದ ಇದು ಬರ್ತಾ ಇದೆ ಅಂತ ಅನ್ನೋಷ್ಟು ಒಂದು ಕುತೂಹಲ ನನಗೆ ಪ್ರಾರಂಭ ಆಗುತ್ತೆ. ಆ ಗಂಭೀರ ಸ್ವರ, ಮತ್ತು ಅದರೊಳಗೆ ಏನೋ ಒಂಥರ ಗಾಂಭೀರ್ಯ ಅಂದರೆ ಬರೀ ಜೋರಲ್ಲ, ಅದರೊಳಗೆ ಏನೋ ಒಂದು ಒಂದು ಶಕ್ತಿ, ಅದೇ ಅದೇ ಅನ್ನಿಸ್ತದೆ ಸಿದ್ಧಿ ಅಂತಕ್ಕಂಥದ್ದು ಶಬ್ದ. ಅದಕ್ಕೆ ಅವರು ಅದರ ಮೇಲೆ ಅದೇ ಅವರ ಬಲ ಆಗಿತ್ತು.
ಕಮಾಂಡಿಂಗ್ ಅದು.
ಅಲ್ಲೇ ಚಮತ್ಕಾರಗಳು ಅವ್ರ ಗಾಯನದಲ್ಲಿ ಕಡಿಮೆ ಇತ್ತು, ಆದರೆ ಇದು ಆ ಗಾಂಭೀರ್ಯದಿಂದಲೇ ಅವರು ಜಗತ್ ಪ್ರಸಿದ್ಧರಾಗಿದ್ದರು ಆ ಗಾಯನಕ್ಕೆ.
ಈಗ ನೀವು ಇದುವರೆಗೆ ಸಂಗೀತ ಕಲ್ತದ್ದು, ಪ್ರದರ್ಶನ ಅದ್ರ ಬಗ್ಗೆ ಮಾತಾಡಿದ್ದೀವಿ ನಾವು. ಸಂಗೀತವನ್ನು ಅಧ್ಯಯನಕ್ಕೆ ಒಳಪಡಿಸ್ಬೇಕು ಅಂತ ಅನಿಸಿದ್ಯಾಕ?
ಇಲ್ಲ, ಅದು ಬೆಂಗಳೂರು.
ಅಂದ್ರೆ ನಾನು ನಿಮ್ಮ ಪ್ರಶ್ನೆ ಇನ್ನಷ್ಟು ಸ್ಪಷ್ಟ ಮಾಡೋದಾದರೆ, ಬೆಂಗಳೂರು ಯೂನಿವರ್ಸಿಟಿನಲ್ಲಿ ನೀವು PhD ಮಾಡಿದ್ರಿ.
ಹಾಂ ಹಾಂ ಹಾಂ
ಆ PhDಯ ವಸ್ತು ಕೂಡ ಹಿಂದೂಸ್ತಾನಿ ಸಂಗೀತ ಮತ್ತು ಹಿಂದೂಸ್ತಾನಿ ಸಂಗೀತದ ಕಿರಾಣ ಘರಾಣೆಗೆ ಕರ್ನಾಟಕದ ಕೊಡುಗೆ.
ಕೊಡುಗೆ.
ಅದು ಇನ್ನೊಂದು ಬಗೆ ಬೇರೆ ಶಿಸ್ತಾದದ್ದು.
ನಾನೇನು ಇನ್ನೊಂದು ಬಗೆ, ಇನ್ನೊಂದು ಬೇರೆ ಶಿಸ್ತು ಅಂದರೆ, ಇಲ್ಲಿವರೆಗೆ ಏನಾಗಿತ್ತು, ನನಗೆ ಪ್ರಾತ್ಯಕ್ಷಿಕೆ ಜಾಸ್ತಿ ಸಿಕ್ತು. ಎಲ್ಲಿ ಧಾರವಾಡದ ನನ್ನ ಸ್ಟೇದಲ್ಲಿ ನನಗೆ ಬರೀ ಅನುಭೂತಿ, ಪ್ರಾತ್ಯಕ್ಷಿಕೆ ಮತ್ತು ಗುರುವಿನ ಸಂಸರ್ಗ ಜಾಸ್ತಿ ಆಯಿತು. ಇಲ್ಲಿ ಬೆಂಗಳೂರಿಗೆ ನಾನು ಬಂದ ಮೇಲೆ ಅದನ್ನು ಅದರದ್ದು ಮ್ಯೂಸಿಕ್ ಆ್ಯಸ್ ಎ ಮ್ಯೂಸಿಕಾಲಜಿ ಇದೇನು ಅಂತ ತಿಳ್ಕೊಬಹುದಲ್ಲ ಅಂತ ಒಂದು ಸ್ವಲ್ಪ ಒಂದು ಸಲ ಕುತೂಹಲ ನನಗೆ ಪ್ರಾರಂಭ ಆಗಿತ್ತು. ಅದಕ್ಕೆ ನಾನು ಆ ಸಮಯದಲ್ಲಿ ನನಗೆ ಇನ್ನೊಬ್ಬರು ಇಲ್ಲಿ ಬೆಂಗಳೂರಲ್ಲಿ ಮಹಾನ್ ಗುರುಗಳೊಬ್ಬರು ಇದ್ದರು, DB Harindra ಅವರು.
ಹರೀಂದ್ರ ಅವರು,
ಅವರು he was a great musicologist. ಅವ್ರದ್ದು ನನ್ನ ಸಂಸರ್ಗ ಬಂತು. ಅವರು ಮ್ಯೂಸಿಕಾಲಜಿಸ್ಟ್, ಸಂಗೀತ ಶಾಸ್ತ್ರದ ಬಗ್ಗೆ ಭೀಷ್ಮರು ಅವರು. ಅವರು ಸಂಸ್ಕೃತಕ್ಕೆ ಬಂದಮೇಲೆ ಹೌದಲ್ಲ, ಇದೇನು ಚೀಸ್ ಹೆಂಗೆ, ಇದು ಹೆಂಗೆ, ಇದು ಹೆಂಗೆ, ಇದು ಹೆಂಗೆ, ಇದ್ರದ್ದೇನು, ಈ ಒಂದು ಥಿಯರಿ ಪೋರ್ಷನ್ ಆಫ್ ಮ್ಯೂಸಿಕ್ದ ಬಗ್ಗೆ ಸ್ವಲ್ಪ ನನಗೆ ಕ್ಯೂರಿಯಾಸಿಟಿ ಶುರುವಾಯಿತು. ಇದು ಬಂದಾಗ ನನಗೆ ಯಾರೋ ಒಬ್ಬರು ಪ್ರಚೋದನೆ ಮಾಡಿದರು, why don't you do some PhD ಅಂತೇಳಿ, ನಮ್ಮ ಧಾರವಾಡದ ಸ್ನೇಹಿತರೆ. ಅಂದ ಕೂಡಲೇ ನನಗೆ that is the best way to engage myself again seriously, instead of allowing my brain to get into unnecessary aspects. ಈಗ ಅಂದರೆ ಇದನ್ನು ಖಾಲಿ ಬಿಡಬಾರ್ದು ಯಾವುದಕ್ಕೂ. ಆಫೀಸ್ ಆದಮೇಲೆ ಮತ್ತೆ ಬರೀ ಎಂಟರ್ಟೈನ್ಮೆಂಟ್ ಅಂತೇಳಿ ಬರೀ ಖಾಲಿ ಪುಕ್ಸಟೆ ಸಮಯ ವೇಸ್ಟ್ ಮಾಡ್ತಕ್ಕಂಥದ್ದು ಬೇಡ ಅಂತದ್ದು ನನ್ನ ತಲೆಯಲ್ಲಿ ಎಲ್ಲೋ ಒಂದು ಕಡೆಗೆ ಪರೋಕ್ಷವಾಗಿ ಅದು ಬಿಂಬಿಸಿ ನಾನು I registered myself in Bengaluru University. ಈ ಕಿರಾಣ ಘರಾಣ ಶಬ್ದ, ಯಾಕಂದ್ರೆ ಇದೇ ವಿಷಯ ಇತ್ತಲ್ಲ ನನಗೆ. ಅದು ಲಕ್ಕಿಲಿ ನನಗೆ ಯಾವಾಗ ಅಕ್ಕವರು ಗಂಗೂಬಾಯಿ ಹಾನಗಲ್ರವರು, ನಾನು ಹೋಗಿಬಿಟ್ಟೆ, ಅವರಿದ್ದರು. ಸೊ ಅವರು ಇನ್ನೂ ಇದ್ದರು. ಸೊ ಹೀಗಾಗಿ ಅವ್ರು ಬೆಂಗಳೂರು ಬರೋದು ಹೋಗೋದು ಆವಾಗ ಬರ್ತಿದ್ರು ಅವರು. ಸೊ ಆ ಸಮಯನ ನಾನು ಇದಕ್ಕೆ ಸದುಪಯೋಗ ಪಡಿಸ್ಕೊಂಡು ಅವರೆಲ್ಲರ ಮಾರ್ಗದರ್ಶನ ತೆಗೆದುಕೊಂಡು, even for this PhD I went to Pune. Panditji ಅವರು, ಪಂಡಿತ್ ಭೀಮಸೇನ್ ಜೋಶಿ ಅವರು, ಅವ್ರ ಹತ್ರ ಕೂಡ ಅನೇಕ ವಿಷಯಗಳು ಸೂಕ್ಷ್ಮ.
ಅವರು
ಅವರು ಮಿತಭಾಷೆ ಇದ್ದರು, ಆದರೆ ಏನು ಹೇಳ್ತಿದ್ರು, ಒಂದೊಂದು ಶಬ್ದಗಳು, ಒಂದು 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 ಶಬ್ದದಲ್ಲೇ ಅವ್ರ ಮಾತು ಇಡೀ ಅರ್ಥ ಆಗ್ತಿತ್ತು. ಅವ್ರದ್ದೊಂದು ಸ್ಟೈಲ್. ಸೊ ಅವರು ಎಲ್ಲ ವಿಷಯಗಳು ಕಿರಾಣ ಘರಾಣದ ಬಗ್ಗೆ ಸ್ವಲ್ಪ ಮಾಡಬೇಕು ಅಂಥೇಳಿ ಇದು ನನಗೆ ಸ್ವಲ್ಪ ಇದು ಪ್ರೇರೇಪಣೆಯಾಗಿ ಸ್ವಯಂ ಪ್ರೇರಣೆ ಅಂತ ಹೇಳ್ಬೋದು ಅದನ್ನು. ಆ ರೀತಿ ನಾನು I enrolled. ಅದನ್ನು ಶಾಸ್ತ್ರೋಕ್ತವಾಗಿ ಅದನ್ನು ನಾನು ರಿಜಿಸ್ಟರ್ ಮಾಡಿಕೊಂಡು 3-4 ವರ್ಷ ತೊಗೊಳ್ತದೆ ನನಗೆ. ಅದನ್ನು ನಾನು ಅದರಲ್ಲಿ Bengaluru University granted me that doctorate.
ಏನು, what is the thesis,
ಅದಕ್ಕೆ ಅಂದರೆ ಇವ್ರು ಮೂರ್ದು ಇವ್ರು ಯಾವ ರೀತಿ ಇವ್ರು ಕಾಂಟ್ರಿಬ್ಯೂಟ್ ಮಾಡಿದರು ಅಂತಕ್ಕಂಥದ್ದು. ಇವ್ರು
what that is?
ಕಿರಾಣ ಘರಾಣದ ಬಗ್ಗೆ ಈ ಅಂದರೆ ಹಿಂದಿನ ಕಿರಾಣ ಘರಾಣದ ಹೇಗಿತ್ತು ಅಲ್ಲಿವರೆಗೂ ನಮ್ಮ ಕನ್ನಡದಲ್ಲಿ ಅಂದರೆ ಅದನ್ನು ಯಾವ ರೀತಿ ಇವ್ರ ಕನ್ನಡೀಕರಣ ಆಯಿತು ಅದು ನಮ್ಮಲ್ಲಿ ಅಂತಕ್ಕಂಥದ್ದನ್ನು ನಾನು ಅಂದರೆ ಅವ್ನು ಬಂದಿದ್ದೆ ಅಬ್ದುಲ್ ಕರೀಂ ಖಾನ್ರಿಂದ ಬಂತು, ಅದನ್ನು ಸವಾಯಿ ಗಂಧರ್ವರಿಂದ ಬಂತು.
ಕರೀಂ ಖಾನ್ ಸಾಹೇಬ್ರದ್ದು. ಹೌದು.
ಅದು ಗ್ರಾಮೀಣ ಭಾಗದಲ್ಲಿ ಕುಂದುಗೋಳದಂಥ ಪ್ರಾಂತದಲ್ಲಿ ಕೂತ್ಕೊಂಡು ಅವರು ಇದನ್ನು ಯಾವ ರೀತಿ ಡೆವಲಪ್ ಮಾಡಿದರು, ಇದರ ಮಣ್ಣಿನ ಕೊಡುಗೆ ಏನಿದೆ ಇದರಲ್ಲಿ, ಅದನ್ನು ಯಾಕಂದರೆ ಇದೇ ಬೇಸಿಸ್ ಮೇಲೆ ಅವರು ದಾಸಾಹಿತ್ಯಗಳು ಅದನ್ನು ಇದೇ ರಾಗಗಳು ಇದನ್ನು ಪ್ರೆಸೆಂಟ್ ಮಾಡ್ತಕ್ಕಂಥ ರೀತಿ ಕಿರಾಣ ಘರಾಣ ಮತ್ತು ಭಕ್ತಿ ಸಂಗೀತಕ್ಕೆ ಭಾಳ ಹತ್ತಿರ ಬಂತು. ಸೊ ಈ ಎಲ್ಲ ಅಂಶಗಳನ್ನು ಸೇರಿಸಿಕೊಂಡು ಸಮ್ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಆಲ್ಸೋ ಅದನ್ನೆಲ್ಲ ಒಂದು ಚಂದ ಒಂದು ಜೋಡಿಸಿ ಒಂದು ಲೇಖನ ರಿಜಿಸ್ಟ್ರೇಷನ್ ಮಾಡಿ ನಾನು.
ಈಗ ನೀವು ಒಂದು ಸಂಗೀತವನ್ನು ಹಾಡುವಾಗ ನೀವೇ ಅದನ್ನು ಇರುವ ಪರಿಕರಗಳನ್ನು ಇಟ್ಕೊಂಡು ಒಂದು ಸೃಷ್ಟಿ ಮಾಡ್ತಾ ಇರ್ತೀರಿ, ಒಂದು ಭಾವವನ್ನು, ಒಂದು ಲೋಕವನ್ನು ಸೃಷ್ಟಿ ಆಗ್ತಾ ಇರ್ತದೆ. ಇಲ್ಲಿ ಅದರ ಅಧ್ಯಯನ ಅನ್ನುವುದು ಅದೊಂಥರ ಪೋಸ್ಟ್ ಮಾರ್ಟಮ್ ಥರ, ಎರಡು ಬೇರೆ ಬೇರೆ ಶಿಸ್ತುಗಳವು.
ಖಂಡಿತವಾಗಿ ಅದು ಅದು ಬೇರೆಯೇ, ಅದು ಬೇರೆ. ಇದರಲ್ಲಿ ಸಿಗೋ ಸುಖ ಅಲ್ಲಿ ಸಿಗೋದಿಲ್ಲ.
ಅಲ್ಲಿ
ಬೇಸಿಕಲಿ ಹಾಡುಗಾರರಿಗೆ ಥಿಯರೈಸೇಷನ್ನು ಅದು ನಿಮಗೆ ಅದು ಮೊದಲನೇದು ನೀವು ಹೇಳಿದ್ದು ನಮಗೋಸ್ಕರ, ಅಂತರಾತ್ಮಕ್ಕೋಸ್ಕರ, ಇದು ಜಗತ್ತಿಗೋಸ್ಕರವಾಗಿ ಇದು ಏನು ಮಾಡ್ಬೋದು ಏನಿಲ್ಲ ಅಂತಕ್ಕಂಥದ್ದು.
ಅದು ಥಿಯರೈಸೇಷನ್, ಅದು
ಅದು ಬಹಳ ನನ್ನ ದೃಷ್ಟಿಯಲ್ಲಿ ಮೊದಲನೇದ್ದು ಭಾಳ ಕಷ್ಟ ಸಾಧ್ಯ ಅದು ಮೊದಲೇದ್ದು. ಎರಡನೇದ್ದು anybody can do this types of researches on any subject. So ನನಗೆ ನನ್ನ ದೃಷ್ಟಿಯೊಳಗೆ ಅದಕ್ಕೆ ಬಹಳ ನಾನು ಅದಕ್ಕೆ ಮಹತ್ವ ಅಟ್ಯಾಚ್ ನಾನು. ಬಟ್ ಅದು ಕೆಲವು ವಿದ್ಯಾರ್ಥಿಗಳಿಗೆ ಮುಂದೆ ಅನುಕೂಲ ಆಗ್ತದೆ, ಯಾಕೆ ಯಾವ ರೀತಿ ಇದೆ, ಇದರದ್ದು ಬೇಸಿಕ್ ಏನು. ನಮಗೂ ಕೂಡ ಈಗ ಫಾರ್ ಎಕ್ಸಾಂಪಲ್ ಕೆಲವು ವಿಲಂಬಿತ ಚೀಸ್ ಹಾಡುವಾಗ ನಾವು ಏನು ತಿಳಿದೇ ಹಾಡ್ತಕ್ಕಂಥದ್ದು, ಒಂದು ಅಂದಾಜು ಮೇಲೆ ಹಾಡ್ತಕ್ಕಂಥದ್ದು ಬೇರೆ. ಈ ರೀತಿ ಸಬ್ಜೆಕ್ಟ್ ಮಾಡಿ ಈ ಮಾತ್ರೆಗೆ ಈ ರೀತಿ ಡೆವಲಪ್ ಆಗ್ತದೆ, ಈ ರೀತಿ ಡೆವಲಪ್ ಆಗ್ತದೆ ಅಂತಕ್ಕಂಥದ್ದು ಅರಿವು ಬಂದಾಗ ಅದು it will add to our performance also.
ಚೌಕಟ್ಟು ಹಾಕಿದಂಗೆ ಅಂತ ಅನಿಸ್ಲಿಲ್ಲ.
ಇಲ್ಲ, ಆ ಚೌಕಟ್ಟಿಗೆ ನೀವು ಅದೇ ಚೌಕಟ್ಟಿಗೆ ಬಿದ್ದರೆ ಚೌಕಟ್ಟು ಹಾಕಿದಂಗೆ ಅನ್ನಿಸ್ತದೆ. ಆ ಚೌಕಟ್ಟು ಚೌಕಟ್ಟು ಸಲುವಾಗಿ ತಿಳ್ಕೊಳ್ಳೋ ಸಲುವಾಗಿ ಅಷ್ಟೇ ಚೌಕಟ್ಟಿಗೆ ಹೋದಾಗ ಆ ಚೌಕಟ್ಟಿನಲ್ಲಿ ನಾವು ಬಂಧಿತರಾಗೋದೇ ಇಲ್ಲ
ಅಂದ್ರೆ ಗ್ರಾಮರ್ ಕಲಿಯೋದು ಭಾಷೆ ಮಾತಾಡ್ಲಿಕ್ಕೆ ಹೆಲ್ಪ್ ಮಾಡ್ತದ.
ಅಷ್ಟೇ. ನೀವು ಈ ಸಂಪೂರ್ಣವಾಗಿ ಗ್ರಾಮರಲ್ಲೇ ಮುಳುಗಿಬಿಟ್ರೆ, ಈಗ ಮೊನ್ನೆ ಯಾವುದು ತೋರಿಸಿದ್ರಲ್ಲ, ಇಂಗ್ಲೀಷ್ ಟು ಇಂಗ್ಲೀಷ್ ಮಾತಾಡಬೇಕಾದಾಗ ಮತ್ತೆ ಒಬ್ಬರು ಡಿಕ್ಷನರಿ ಬೇಕಾಗ್ತದೆ ಪಕ್ಕದಲ್ಲಿ ಅನ್ನೋ ಪರಿಸ್ಥಿತಿ ಬರ್ತದೆ. Grammar to what extent it is needed to understand, to make our language refined one. And ಅದೇ ಹೇಳಿದ್ನಲ್ಲ, ಹಸು ಅದೇ ಯಾವುದಕ್ಕೆ ಎಷ್ಟು ಮಹತ್ವ ಕೊಡಬೇಕು ತಿಳ್ಕೊಂಡು ನಾವು ಮಾಡಿದಾಗ ಅದು ಸರಿ ಹೋಗ್ತದೆ. ನನಗೆ ಈ ಕಲೆ ಏನು ಕಲಿಸ್ತು ಅಂದರೆ, ನಾನು ಆಡಳಿತ ಕ್ಷೇತ್ರಕ್ಕೆ ಎಂಟ್ರಿ ಆದಾಗ ಆಡಳಿತದಲ್ಲಿ ಒಂದು ಬೇಸಿಕ್ ಸೂತ್ರ, ಆಡಳಿತ ನಮ್ಮ ಹಿರಿಯ ಆಡಳಿತಗಾರರು ಹೇಳಿದ್ದೇನೆಂದರೆ, ಯಾವುದೇ ಅಸೈನ್ಮೆಂಟ್ಗೆ ನಾವು ಹೋದಾಗ, ಆಡಳಿತದಲ್ಲಿ ಅಧಿಕಾರದಲ್ಲಿ ಹೋದಾಗ, ಮೂರು ಹಂತಗಳಿದೆ. ಆಡಳಿತವನ್ನು ಅಥವಾ ಆ ಪೋಸ್ಟನ್ನು ನೀವು ಪರ್ಸನಲ್ ಆಗಿ ತಗೊಳ್ಳೋದು. There are three stages: personal, intra personal, extra personal.